ಉಪ್ಪಿ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಇದೆ. ಅವರು ನಮ್ಗೆ ಪಿಕ್ಚರ್ ಪಿಕ್ಚರ್ ಅಲ್ಲ, ಪಿಕ್ಚರ್ ಬಗ್ಗೆ ಅಂತೂ ಡೇ ಒನ್ ಇಂದನೂ ಅವ್ರದೇ ಸಹಕಾರ. ಅವ್ ಅವರೇ ನಮ್ಮ ಇದು ಶೂಟಿಂಗ್ ಶೂಟಿಂಗ್ ಬಂದು ನಮ್ಮ ಬೆಂಗಳೂರಲ್ಲಿ ಮದ್ದೂರು ಮತ್ತೆ ವಾರಣಾಸಿ, ಋಷಿಕೇಶ್, ಹರಿದ್ವಾರ್, ದೂರ ಅಂದ್ರೆ ನಾರ್ತ್ ಸೈಡ್ ಎಲ್ಲ ಸ್ವ- ಸ್ವಲ್ಪ ಸ್ವಲ್ಪ ಮಾಡಿ, ಕೋಲಾರ ಆ, ಕೋಲಾರ ಒಂದು ಹಳೆ ಟೆಂಪಲ್ ಅಲ್ಲಿ ಮಾಡಿದ್ವಿ. ಟೆಂಪಲ್ ತುಂಬಾ ಒಂದು ಐನೂರು ವರ್ಷದ ಹಳೆ ಟೆಂಪಲ್ ಅಲ್ಲಿ ಮಾಡಿದಿರಿ. ಅದಾದ್ಮೇಲೆ ಸಾರ್ದೆ ಎಲ್ಲ ಫುಲ್ ಕಂಪ್ಲೀಟ್ ಫಿಲಮ್ಗೆ ಬ್ಲೆಸಿಂಗ್ ಇರೋದು. ಅವರ ಒಂದು ಪ್ರೇರಣೆಯಿಂದ ನಾನು ಈ ಮೂವಿ ಮಾಡಿದೆ ಅಂದ್ರೆ ನಾನು ಇರಕ್ಕಾಗಲ್ಲ. ಎಲ್ಲ ಎಲ್ಲ ತಮ್ಮ ಮ- ಮ- ಮುಖ್ಯವಾಗಿ ಯಾವುದೇ ಸಿನಿಮಾ ಏನೇ ಮಾಡಿದ್ರು ಮಾಧ್ಯಮನೇ ಎಲ್ಲರಿಗೂ ಮೈನ್ ಮುಖ್ಯ. ನಿಮ್ಮಿಂದ ಎಲ್ಲರಿಗೂ ತಲುಪಬೇಕು. ನಾನು ಕೇಳ್ಕೊಳ್ಳೋದೊಂದೇ, ನನ್ನ ಬ್ಯಾನರ್ ಅಲ್ಲಿ ಮೊದಲನೇ ಪಿಕ್ಚರ್ ಇದು. ಪ್ರತಿಯೊಂದು ಸೀನು ಚೆನ್ನಾಗಿದೆ. ಸಾರ್ ಹೇಳ್ದಂಗೆ ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅದನ್ನ ಹೇಳೋದಲ್ಲ, ಎಲ್ಲ ಥಿಯೇಟರ್ಗೆ ಹೋಗಿ ನೋಡಿ, ಎಲ್ರಿಗೂ ಹರ್ಸಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾನು ಹೆಚ್ಚಿಗೆ ನಾನು ಮಾತಾಡಕ್ ಬರಲ್ಲ. ಉಪೇಂದ್ರ ಸರ್ ಕೊಡ್ತೀನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.